ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. ಬಿಗ್ ಬಾಸ್ ಅನ್ನೋದು ಲೆಕ್ಕಾಚಾರದ ಆಟ, ಬಿಗ್ ಬಾಸ್ ಅನ್ನೋದು ಮೈಂಡ್ ಗೇಮ್ ಆಟ, ಬಿಗ್ ಬಾಸ್ ಅನ್ನೋದು ಶಕ್ತಿ ಸಾಮರ್ಥ್ಯದ ಆಟ, ಬಿಗ್ ಬಾಸ್ ಅನ್ನೋದು ವ್ಯಕ್ತಿತ್ವದ ಆಟ. ಟ್ರೋಫಿ ಗೆಲ್ಲಬೇಕು ಅಂದ್ರೆ ಇದೆಲ್ಲವೂ ಇದ್ದಾಗ ಮಾತ್ರ ಬಿಗ್ ಬಾಸ್ ಕಿರೀಟ ಮುಡಿಗೇರೋದು. ಬರೀ ತಂತ್ರ ಕುತಂತ್ರದಿಂದ ಬಿಗ್ ಬಾಸ್ ಗೆಲ್ತೀನಿ ಅಂದ್ರೆ ಯಾರೂ ಉಳ್ಕೊಳ್ಳೋದಿಲ್ಲ. ಆದ್ರೆ ಬಿಗ್ ಬಾಸ್ ಮನೆಗ್ ಬರೋ ಬಹುತೇಕರು ಮಾಡೋದು ಇದೇ ತಪ್ಪನ್ನ. ಬೆಕ್ಕು ಕಣ್ ಮುಚ್ಕೊಂಡ್ ಹಾಲ್ ಕುಡಿದ್ರೆ ಪ್ರಪಂಚಕ್ಕೆ ಕಾಣಲ್ಲ ಅನ್ಕೊಂಡಿರುತ್ತೆ. ಇದೇ ರೀತಿ ಬಿಗ್ ಬಾಸ್ ಮನೆಯಲ್ಲಿ ಕುತಂತ್ರ ಮಾಡಿದ್ರೆ ಬೇರೆ ಸ್ಪರ್ಧಿಗಳಿಗೆ ಗೊತ್ತಾಗಲ್ಲ ಅಂತ ಹಲವರು ಅನ್ಕೊಂಡಿರ್ತಾರೆ. ಆದ್ರೆ ಇವರ ಕುತಂತ್ರದ ಆಟವನ್ನ ಕೋಟ್ಯಾಂತರ ಜನ ನೋಡಿರ್ತಾರೆ ಅನ್ನೋದನ್ನೇ ಮರೆತು ಬಿಡ್ತಾರೆ. ಇದರ ಎಫೆಕ್ಟ್ ಈಗ ಚಂದ್ರಪ್ರಭಾ ಹೊರ ಹೋಗಿರೋದು. ಚಂದ್ರಪ್ರಭಾ ಇಷ್ಟು ದಿನ ಬಿಗ್ ಬಾಸ್ ಮನೆಯಲ್ಲಿ ಉಳ್ಕೊಂಡಿದ್ದೇ ದೊಡ್ಡದು. ಯಾಕಂದ್ರೆ ಡಾಗ್ ಸತೀಶ್ ಹೋದಾಗ್ಲೇ ಚಂದ್ರಪ್ರಭಾ ಹೋಗಬೇಕಿತ್ತು. ಹಾಗೂ ನೋಡಿದ್ರೆ ಮಂಜು ಭಾಷಿಣಿ ಹಾಗೂ ಅಶ್ವಿನಿಗಿಂತಲೂ ಡಮ್ಮಿ ಸ್ಪರ್ಧಿಯಾಗಿದ್ದವರು ಚಂದ್ರಪ್ರಭಾ. ವ್ಯಕ್ತಿತ್ವದ ಆಟದಲ್ಲಂತೂ ತೀರಾ ಕೆಳಗ್ ಹೋಗಿದ್ರು. ಯಾವೊಂದು ಆಟದಲ್ಲೂ ಇಲ್ಲ, ಕಾಮಿಡಿಯಲ್ಲೂ ಇಲ್ಲ, ಕೊನೆಗೆ ವ್ಯಕ್ತಿತ್ವದ ಆಟದಲ್ಲೂ ಮುಂದಿರ್ಲಿಲ್ಲ. ಹೀಗಾಗಿಯೇ ಈಗ ಚಂದ್ರಪ್ರಭಾ ಹೊರ ಹೋಗಿರೋದು. ಚಂದ್ರಪ್ರಭಾ ಇವತ್ತು ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಿದ್ದಾರೆ ಅಂದ್ರೆ ಅದಕ್ಕೆ ಪ್ರಮುಖ ಕಾರಣ ಗಿಲ್ಲಿ ವಿರುದ್ಧದ ಷಡ್ಯಂತ್ರ. ಗಿಲ್ಲಿ ಎದುರಲ್ಲಿ ತುಂಬಾ ಚೆನ್ನಾಗೇ ಇರ್ತಾ ಇದ್ದ ಚಂದ್ರಪ್ರಭಾ ಹಿಂದಿನಿಂದಲೂ ಮಾಸ್ಟರ್ ಪ್ಲಾನ್ ಮಾಡ್ತಾ ಇದ್ರು. ಗಿಲ್ಲಿಯನ್ನ ಮಣಿಸ್ಬೇಕು ಅನ್ನೋದು ಚಂದ್ರಪ್ರಭಾ ಅವರ ತಲೆಯಲ್ಲಿ ತುಂಬಿ ತುಳುಕ್ತಾ ಇತ್ತು ಅನ್ನೋದು ಬಿಗ್ ಬಾಸ್ ನೋಡೋ ಪ್ರತಿಯೊಬ್ಬರಿಗೂ ಕಾಣ್ತಾ ಇತ್ತು. ಅದರ ಪ್ರತಿಫಲವೇ ಈಗ ಮನೆಯಿಂದ ಹೊರ ಹೋಗಿರೋದು. ಇವರ ಜೊತೆ ಧ್ರುವಂತ್ ಕೂಡ ಇದ್ದಾರೆ. ಇವರಿಗೂ ಮುಂದಿನ ವಾರದಲ್ಲಿ ಪಕ್ಕಾ ತೂಗುಗತ್ತಿ ನೇತಾಡೋದು ಗ್ಯಾರಂಟಿ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಗಿಲ್ಲಿ ಹಾಗೂ ಚಂದ್ರಪ್ರಭಾ ಒಟ್ಟಿಗೆ ಹಲವಾರು ಶೋಗಳನ್ನ ಮಾಡಿದವರು. ಕಲರ್ಸ್ ಕನ್ನಡದ ಕ್ವಾಟ್ಲೆ ಕಿಚನ್ ಕಾರ್ಯಕ್ರಮದಲ್ಲಿ ಒಟ್ಟಿಗೆ ಇದ್ದವರು. ಇಬ್ರು ಕಾಮಿಡಿಯನ್ ಆಗಿರೋದ್ರಿಂದ ಮೊದಲಿನಿಂದಲೂ ತೀರಾ ಹತ್ತಿರದ ಪರಿಚಯ. ಹೀಗಾಗಿಯೇ ಚಂದ್ರಪ್ರಭಾರನ್ನ ಗಿಲ್ಲಿ ಅಣ್ಣ ಅಣ್ಣ ಅಂತ ಬಾಯಿ ತುಂಬಾ ಕರೆಯೋದು. ಆದ್ರೆ ಚಂದ್ರಪ್ರಭಾ ಮಾತ್ರ ಯಾವತ್ತೂ ಅಣ್ಣನ ರೀತಿ ಕಾಣ್ಲೇ ಇಲ್ಲ. ತನ್ನ ಎದುರಾಳಿ ಗಿಲ್ಲಿ ಅನ್ನೋದು ಚಂದ್ರಪ್ರಭಗೆ ಮೊದಲ ದಿನವೇ ಗೊತ್ತಾಗ ಹೋಗಿತ್ತು. ಹೀಗಾಗಿ ಗಿಲ್ಲಿಯನ್ನ ಕಟ್ಟಿ ಹಾಕಬೇಕು ಅಂತ ಮೊದಲ ದಿನದಿಂದಲೂ ತಂತ್ರ ರೂಪಿಸ್ತಾನೆ ಬಂದ್ರು.
ಗಿಲ್ಲಿ ಬಗ್ಗೆ ಯಾರೇ ನೆಗೆಟಿವ್ ಮಾತನಾಡಿದ್ರು ಅಲ್ಲಿ ಚಂದ್ರಪ್ರಭಾ ಇರ್ತಾ ಇದ್ರು. ಗಿಲ್ಲಿ ಮಾಡ್ತಿರೋದು ಸರಿಯಲ್ಲ, ಇವನ ಕಾಮಿಡಿ ಇನ್ನೊಬ್ರಿಗೆ ನೋವಾಗ್ತಾ ಇದೆ ಅಂತ ಎತ್ತಿ ಕಟ್ತಾ ಇದ್ರು. ಆದ್ರೆ ಗಿಲ್ಲಿ ಜೊತೆಗೆ ಓಡಾಡ್ಕೊಂಡಿರ್ತಾ ಇದ್ರು. ಚಂದ್ರಪ್ರಭಾ ಒಬ್ಬ ಕಾಮಿಡಿಯನ್ ಆಗಿ ಬಿಗ್ ಬಾಸ್ ಮನೆಗ್ ಬಂದವರು. ಹೀಗಾಗಿ ಕಾಮಿಡಿಯಲ್ಲಿ ನಾನೇ ಕಿಂಗ್ ಆಗ್ತೀನಿ ಅನ್ಕೊಂಡಿದ್ರು ಏನೋ. ಆದ್ರೆ ಗಿಲ್ಲಿ ಮುಂದೆ ಥಂಡ ಹೊಡೆದಿತ್ತು. ತಾವು ಹೈಲೈಟ್ ಆಗಬೇಕು ಅಂದ್ರೆ ಗಿಲ್ಲಿಯನ್ನ ಸೈಡ್ ಲೈನ್ ಮಾಡಬೇಕು ಅಂತ ಅವಕಾಶ ಸಿಕ್ಕಾಗ್ಲೆಲ್ಲ ಬಳಸ್ಕೊಂಡ್ರು. ಎಲಿಮಿನೇಷನ್ ಮಾಡೋದಾಗಿರಬಹುದು, ಕಳಪೆ ಕೊಡೋದಾಗಿರಬಹುದು, ಗುಂಪಲ್ಲಿ ಕೂತ್ಕೊಂಡು ಮಾತನಾಡೋದಾಗಿರಬಹುದು, ಎಲ್ಲಾ ಟೈಮ್ನಲ್ಲೂ ಗಿಲ್ಲಿ ಬಗ್ಗೆ ನೆಗೆಟಿವ್ ಆಗೇ ಮಾತನಾಡಿದ್ರು. ಅದ್ರಲ್ಲೂ ಮೊನ್ನೆ ಮೊನ್ನೆ ಮಸಿ ಬಳಿಯೋ ವಿಷಯದಲ್ಲಿ ಕಾವ್ಯಾರನ್ನ ಎಳ್ಕೊಂಡು ಬಂದು ಇಲ್ಲ ಸಲ್ಲದ ಮಾತನಾಡಿದ್ರು. ಕಾವ್ಯ ದೂರ ಆದ್ರೆ ಗಿಲ್ಲಿ ಆಟಕ್ಕೆ ಬ್ರೇಕ್ ಬೀಳುತ್ತೆ, ಗಿಲ್ಲಿ ಸೈಲೆಂಟ್ ಆಗ್ತಾನೆ ಅನ್ನೋದು ಚಂದ್ರಪ್ರಭಾ ಪ್ಲಾನ್ ಆಗಿತ್ತು. ಹೀಗಾಗಿಯೇ ಗಿಲ್ಲಿ ಬಗ್ಗೆ ಹೇಳದೆ ಕಾವ್ಯ ಹೆಸರಿಗೆ ಇಲ್ಲ ಸಲ್ಲದ ಆರೋಪ ಕಟ್ಟಿದ್ರು. ಅಣ್ಣನಾಗಿ ಹೇಳ್ತೀನಿ ಅಂತ ಹೇಳ್ಕೊಂಡು ಕಾವ್ಯ ಬಗ್ಗೆ ದೊಡ್ಡ ದೊಡ್ಡ ಆರೋಪ ಮಾಡಿದ್ರು. ನಿಜ ಹೇಳಬೇಕು ಅಂದ್ರೆ ಗಿಲ್ಲಿ ಹಾಗೂ ಕಾವ್ಯ ಹೆಚ್ಚು ಟೈಮ್ ಕಳೆಯೋದೇ ಚಂದ್ರಪ್ರಭಾ ಜೊತೆ. ಕಾವ್ಯ ಗಿಲ್ಲಿ ಇದ್ದಾಗ ಅವ್ರ ಜೊತೆ ಚಂದ್ರಪ್ರಭಾ ಸಹ ಇರ್ತಾ ಇದ್ರು. ಹೀಗಾಗಿ ಇವರಿಬ್ಬರ ಮನಸ್ಥಿತಿ ಏನು ಅನ್ನೋದು ಬೇರೆಯವರಿಗಿಂತ ಚಂದ್ರಪ್ರಭಾಗೆ ಚೆನ್ನಾಗಿ ಗೊತ್ತಿರ್ಬೇಕಿತ್ತು. ಆದ್ರೆ ಚಂದ್ರಪ್ರಭಾ ತಮ್ಮ ಬೇಳೆ ಬೇಯಿಸ್ಕೊಳ್ಳೋದಿಕ್ಕೆ ನೋಡಿದ್ರು. ಅದಕ್ಕೆ ಸರಿಯಾದ ಬೆಲೆಯನ್ನೇ ತೆತ್ತಿದ್ದಾರೆ. ವೀಕೆಂಡ್ ನಲ್ಲಿ ಕಿಚ್ಚ ಸುದೀಪ್ ಫುಲ್ ಕ್ಲಾಸ್ ತೆಗೆದುಕೊಂಡಿದ್ದಾಯ್ತು. ಈಗ ಬಿಗ್ ಬಾಸ್ ಮನೆಯಿಂದ ಹೊರ ಹಾಕಿದ್ದು ಆಯ್ತು. ಈ ವಾರ ಎಲಿಮಿನೇಷನ್ ಅಲ್ಲಿ ಚಂದ್ರಪ್ರಭಾ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಿದ್ದಾರೆ. ಆತ್ಮೀಯರೇ, ಅದೇನೋ ಗೊತ್ತಿಲ್ಲ, ಬಿಗ್ ಬಾಸ್ ಮನೆಗೆ ಕಾಮಿಡಿಯನ್ ಆಗಿ ಬಂದವರೆಲ್ಲ ವಿಲನ್ಗಳಾಗಿದ್ದೇ ಹೆಚ್ಚು. ತುಕಾಲಿ ಸಂತು ಗೊಬ್ರುಗಾಲ, ಈಗ ಚಂದ್ರಪ್ರಭಾ, ಇವರೆಲ್ಲ ತಮ್ಮ ಕಾಮಿಡಿ ಮೂಲಕ ಜನರನ್ನ ರಂಜಿಸ್ಬೇಕಿತ್ತು. ಆದ್ರೆ ಕುತಂತ್ರದ ಆಟದಿಂದಾಗಿ ಬಿಗ್ ಬಾಸ್ ನಿಂದ ಹೊರ ಹೋದ್ರು. ಆತ್ಮೀಯರೇ, ಚಂದ್ರಪ್ರಭಾ ಹೊರ ಹೋಗಿದ್ದರ ಬಗ್ಗೆ ನಿಮ್ಮ ಅನ್ಸಿಕೆ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.